ಪರಶುರಾಂಪುರ ತಾಲೂಕು ಕೇಂದ್ರಕ್ಕೆ ಕಳೆದ 20 ವರ್ಷಗಳಿಂದ ನಿರಂತರವಾಗಿ ನಮ್ಮ ಹೋರಾಟ ಇದೆ. ಆದರೆ ಕಾಂಗ್ರೆಸ್ ಪ್ರೇರಿತ ಕಾಂಗ್ರೆಸ್ ಮುಖಂಡರು ಮಾಡಿರುವ ಹೋರಾಟ ಎಂದು ಬಿಜೆಪಿ ನಾಯಕರು ಹೇಳುವುದು ಸರಿಯಲ್ಲ. ತಮ್ಮದೇ ಆದ ಪಕ್ಷದ ವಿರುದ್ಧ ತಾಲೂಕು ಕೇಂದ್ರ ಮಾಡಲು ಒತ್ತಾಯ ಮಾಡುತ್ತಾರೆ ಎಂದರೆ ಅವರಿಗೆ ಎಷ್ಟಿದೆ ಕಿಚ್ಚು ಎಂಬುದು ಬಿಜೆಪಿಗರು ಮನವರಿಕೆ ಮಾಡಿಕೊಳ್ಳಬೇಕು ಎಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ನಾಗರಾಜ್ ಕಿಡಿಕಾರಿದ್ದಾರೆ. ಇದೇ ಸಂದರ್ಭದಲ್ಲಿ ಹಲವಾರು ರೈತ ಮುಖಂಡರು ಭಾಗವಹಿಸಿದರು.
ಸಡನ್ ಆಗಿ ಯಾರೋ ಬಂದಾಗ ಹಸಿರು ಟವಲ್ ಹಾಕೊಂಡು ಹಿಂದೆ ಮುಂದೆ ಕುತ್ಕೊಂಡಿರ್ಬೋದು, ಅದು ನಮಗೆ ಸಂಬಂಧ ಇಲ್ಲ. ಅವ್ರು ಸಹಕಾರ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೂ ಕೂಡ ಇವ್ರು ಹೇಳಿಕೆ ಕೊಟ್ಟಿರೋದು ಎಂತ ದುರದೃಷ್ಟಕರ ಅಂದ್ರೆ, ಬಿಜೆಪಿಯವರು ಅಥವಾ ಸರ್ಕಾರ ವಿರುದ್ಧ, ನಂದೇ ಸರ್ಕಾರ ವಿರುದ್ಧ ನಾನೇ ಹೋರಾಟ ಮಾಡ್ತೇನೆ ಅಂದ್ರೆ ನನಗೆ ಎಷ್ಟು ಕಿಚ್ಚಿದೆ. ನನ್ನ ರೈತ ಚಳವಳಿ, ನಮ್ಮ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಯಾವುದೇ ಪಕ್ಷಾತೀತವಾಗಿ ಯಾವುದೇ ಸರ್ಕಾರ ಇರಲಿ ಹಕ್ಕು ಕೊಡಿಸುವಲ್ಲಿ ನಾವು ಮುಂದಿರ್ತೇವೆ. ನಮ್ದು ಕಾಂಗ್ರೆಸ್ ಸರ್ಕಾರ ಇರೋದು, ಬಿಜೆಪಿ ಸರ್ಕಾರ ಇರೋದು, ಬೇರೆ ಸರ್ಕಾರ ಆಗಿರ್ಬೋದು, ಅದು ವೈಯಕ್ತಿಕ ವಿಚಾರ. ಬಟ್ ಹೋರಾಟ ವಿಚಾರ ಬಂದಾಗ ಪರಶುರಾಂಪುರಕ್ಕೆ ಅನ್ಯಾಯ ಆಗಂತ ವಿಚಾರ ಬಂದ ನಿಟ್ಟಿನಲ್ಲಿ ನಾವು ಮಾಡ್ತಾ ಇದೀವಿ. ಅದನ್ನ ಕಾಣ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇವ್ರ ಶೋಭೆ ಅಲ್ಲ. ಇವ್ರು ಯಾವ ಹೋರಾಟ ಮಾಡಿದ್ದಾರೆ? ಇವ್ರು ಹಸಿರು ಟವಲ್ ಹಾಕೊಂಡು ಅವತ್ತಿನ ಕಾಲದಲ್ಲಿ ದುರುಕನ ನಡೆದ್ರಲ್ಲ, ಮತ್ತೆ ಅವ್ರು ಇವ್ರು ಎಂತ ರೈತರು? ಅವತ್ತಾಕಿದ್ದೆ ಕ್ಲೋಸ್, ಇವತ್ತುವರೆಗೆ ಹಾಕಿಲ್ಲ. ನಾವು ನಿರಂತರ 15 ವರ್ಷದಿಂದ ಹಾಕ್ತಿದ್ದೀವಿ ಟವಲ್. ಇವ್ರು ಹೆಂಗ್ ಹಾಕಿದ್ದಾರೆ? ರೈತರ ಬಗ್ಗೆ ಮಾತಾಡೋ ನೈತಿಕತೆ ಇದೆಯಾ ಇವ್ರಿಗೆ? ರೈತರ ಪರವಾಗಿ ಏನಾರ ಹೋರಾಟ ಮಾಡಿದಾರ? ಇವರು ರೈತ ಹಿನ್ನೆಲೆ ಉಳ್ಳ ಕುಟುಂಬದವರು. ನಾನು ಗೌರವ ಕೊಡ್ತೇನೆ ಮಾನ್ಯ ಮಾಜಿ ಮಿನಿಸ್ಟರ್ ಆದಂತ ತಿಪ್ಪೇಸ್ವಾಮಿ ಅವರು, ನಿಜವಾಗ್ಲೂ ಕೂಡ ಅವ್ರಿಗೆ ನಾವು ಗೌರವ ಕೊಡ್ತೇವೆ. ಅವರು ಇವತ್ತು ಅವ್ರು ಕಾಲವಾಗಿದ್ದಾರೆ, ಆದ್ರೂ ಕೂಡ ಅವರ ಕಾಲದಲ್ಲಿ ಅಭಿವೃದ್ಧಿ ಆಗಿದೆ. ಯಾರೇ ಬಂದ್ರೂ ಒಂದು ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರವರದೇ ಆದ ಒಂದು ಶಕ್ತಿ ಮೀರಿ ಅವತ್ತಿನ ಅನುದಾನಕ್ಕೆ ಅನುಗುಣವಾಗಿ ಅಭಿವೃದ್ಧಿ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅದೇ ರೀತಿ ಇವತ್ತು ಅಭಿವೃದ್ಧಿ ಮಾಡ್ತಿದ್ದಾರೆ. ನಾವು ಓಟಾಗಿ ಗೆಲ್ಸಿರ್ಬೋದು ರಘುಮೂರ್ತಿ ಅವರು, ಬಟ್ ಕಣ್ಸೋ ಶಕ್ತಿ ನಮಗಿದೆ, ಅವ್ರಿಗಿಲ್ಲ. ಅವರು ವಿರೋಧ ಪಕ್ಷವಾಗಿ ಅದು ಮಾಡ್ಬೇಕಿತ್ತು, ಮಾಡ್ತಾ ಇಲ್ಲ. ಅದನ್ನು ಕೂಡ ಆ ಕೆಲಸ ಕೂಡ ನಮ್ಮ ರೈತ ಸಂಘ ಮಾಡ್ತಾ ಇದೆ. ಅದರಲ್ಲೂ ನಾವು ರೈತ ಸಂಘ ಹೋರಾಟ ಮಾಡ್ತಿದೆ ಅಂದ್ರೆ ಅವ್ರು ನಮಗೆ ಬೆಂಬಲ ಸೂಚಿಸ್ಬೇಕು. ಅದು ಬಿಟ್ಟು ಹಾಸ್ಯಾಸ್ಪದ, ಇದೊಂದು ನಕಲಿ, ಇವೆಲ್ಲ ಮಾತಾಡೋದು ಎಷ್ಟು ಸರಿ ಅಂತಕ್ಕಂಥದ್ದು ಪತ್ರಿಕೆ ಮೂಲಕ ನಾನು ತಿಳ್ಸಕ್ಕೆ ಇಷ್ಟಪಡ್ತೇನೆ.